ಗಣೇಶ ಚತುರ್ಥಿಯ ಪ್ರಯುಕ್ತ ಒಂದು ಕವನವನ್ನು ರಚನೆ ಮಾಡಿದ್ದೇನೆ. ಆ ಕವನ ನಮ್ಮೂರಿನ ಯುವ ಮಿತ್ರರು ವಿಸರ್ಜನೆ, ಗಣೇಶನ ವಿಸರ್ಜನೆ ಮಾಡುವಂಥ ಸಂದರ್ಭದೊಳಗೆ ಭಾಳ ಉತ್ಸಾಹದಿಂದ ಗಣೇಶ ವಿಸರ್ಜನೆಯ ಒಂದು ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅಂಥ ಒಂದು ವಿಸರ್ಜನೆ ಸಮಯದೊಳಗೆ ನಾನು ನೋಡಿ ಉತ್ಸಾಹಗೊಂಡು ಅದರಿಂದ ಒಂದು ಪ್ರೇರಣೆಯಿಂದ ಒಂದು ಕವನವನ್ನು ತಮ್ಮ ಮುಂದೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಆ ಕವನದ ಶೀರ್ಷಿಕೆ ನೋಡು ಬಾ ಜಕ್ಕಲಿಯ ಗಣಪ. ಗಣಪ ರಂಗಮಂಟಪದ ಗಣಪ, ರಂಗು ರಂಗಿನ ಗಣಪ, ಹಳದಿ ರಂಗಿನ ಗಣಪ, ಅನ್ನದಾನೇಶ್ವರ ಸಂಘದ ಗಣಪ. ಗಣಪ ಮಾಂತೇಶ್ವರ ಸಂಘದ ಗಣಪ, ರಂಗು ರಂಗಿನ ಗಣಪ, ಹಳದಿ ರಂಗಿನ ಗಣಪ, ಮಾಂತೇಶ್ವರ ಸಂಘದ ಗಣಪ. ಗಣಪ ಪಾಲಕಿ ಮಂಟಪದ ಗಣಪ, ರಂಗು ರಂಗಿನ ಗಣಪ, ಹಳದಿ ರಂಗಿನ ಗಣಪ, ಅನ್ನದಾನೇಶ್ವರ ಸಂಘದ ಗಣಪ. ಜಕ್ಕಲಿ ಗ್ರಾಮದ ಸರ್ವ ಗಣಪ, ರಂಗು ರಂಗಿನ ಗಣಪ, ರಂಗಮಂಟಪದ ಗಣಪ. ಸಾಗುತ್ತಿದೆ ಮೆರವಣಿಗೆ ವಿಧ ವಿಧದ ಹಾಡಿನ ತಾಳಕ್ಕೆ, ಸಾಗುತ್ತಿದೆ ಮೆರವಣಿಗೆ ವಿಧ ವಿಧದ ಹಾಡಿನ ತಾಳಕ್ಕೆ. ಗೊಂಬೆ ವೇಷಧಾರಿಯ ಕುಣಿತ ನೋಡಲು ಸುಂದರ ಸೋಜಿಗ. ಒಂಬತ್ತು ದಿನ ಐದು ದಿನ ಪೂಜಿಪ ಗಣಪ, ನೋಡು ಬಾ ಜಕ್ಕಲಿಯ ಗಣಪ. ಒಂದೇ ವರ್ಣದ ಬಟ್ಟೆಯನ್ನು ಧರಿಸಿ ಒಗ್ಗಟ್ಟಿನ ಮಂತ್ರ ಸಾರಿದ ಗಣಪ, ಒಗ್ಗಟ್ಟಿನ ಮಂತ್ರ ಸಾರಿದ ಗಣಪ. ನಮ್ಮೂರಿನ ಸಂಭ್ರಮವೇ ಹೀಗೆ, ಭೇದ ಭಾವ ಲೆಕ್ಕಿಸದ ಹಾಗೆ. ಗಾಂಧಿ ಮಂತ್ರದ ತತ್ವ ಹಿಡಿದು ಭಾವೈಕ್ಯತೆ ಮೆರೆಯುವುದು ಹೀಗೆ, ಭಾವೈಕ್ಯತೆ ಮೆರೆಯುವುದು ಹೀಗೆ. ನಮಸ್ಕಾರ.